ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ತುಂಬ ಜನ P D O H K and non H K ಫಲಿತಾಂಶದ ಬಗ್ಗೆ ಮಾಹಿತಿ ಕೇಳ್ತಾ ಇದ್ರು. ನಾನು ಹಿಂದೆ ಕೂಡ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. P D O ಫಲಿತಾಂಶಕ್ಕೆ ಸಂಬಂಧಪಟ್ಟ ಹಾಗೆ ಕೆ ಪಿ ಎಸ್ ಸಿಯಿಂದಾನೇ ಬಂದಿರುವಂಥ ಮಾಹಿತಿ ಏನಪ್ಪ ಅಂತಂದರೆ, ಈ ತಿಂಗಳ ಕೊನೆಯಲ್ಲಿ ಫಲಿತಾಂಶವನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಈ ತಿಂಗಳ ಕೊನೆಯಲ್ಲಿ ಫಲಿತಾಂಶ ಖಚಿತವಾಗಿ ಬರುತ್ತಾ ಅಂತ ಕೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಕಂಪಲ್ಸರಿ ಕನ್ನಡದೆಲ್ಲ ಓಕೆ ಆಗಿದೆ ಆ್ಯಂಡ್ ಇದು ಕೂಡ ಲಿಸ್ಟ್ ರೆಡಿ ಇದೆ. ಬಟ್ ಕಾರ್ಯದರ್ಶಿಯವರ ಸೈನ್ ಬಾಕಿ ಇದೆ ಅಂತ ಕೆ ಪಿ ಎಸ್ ಸಿಯ ಹೆಲ್ಪ್ಲೈನ್ ಮಹಾಶಯರು ಹೇಳಿದರು. ಸೊ ಅದರಂತೆ ಈ ಮಂತಿನ ಕೊನೆಯಲ್ಲಿ ಫಲಿತಾಂಶ ಪ್ರಕಟ ಆಗಬೇಕು, ಅವರೇ ಹೇಳಿರೋ ಪ್ರಕಾರ. ಆಯಿತಾ? ಫಲಿತಾಂಶ ಈ ಮಂತಿನ ಕೊನೆಯಲ್ಲಿ ಪ್ರಕಟ ಆಗ್ತಾ ಇತ್ತು. ಆಲ್ರೆಡಿ ನಿನ್ನೆ ನಾನು ನಿಮಗೆ ಹೇಳಿದ್ದೆ, because Vishal sir ಆ ರೀತಿ ಕೆಲಸ ಮಾಡೋಕ್ಕೆ ಹೊರಟಿದ್ರು. ಆಯ್ಕೆ ಪಟ್ಟಿ ವಿಚಾರವಾಗಿ ನಿನ್ನೆ ಮೀಟಿಂಗಲ್ಲಿ ಮತ್ತೆ ಗಲಾಟೆ ಆಗಿದೆ ಅಂತ. ಸೊ ಈ ವಿಷಯದಾಗ ಯಾವ್ದು ಫಲಿತಾಂಶ ಬಿಡಬೇಕು, ಯಾವ್ದು ಬಿಡಬಾರ್ದು, ಯಾವುದು ಡೀಲ್ ಮಾಡ್ಕೋಬೇಕು ಅವ್ರಿಗೆ ಗೊತ್ತಿದೆ. ಅದಕ್ಕೆ ಮತ್ತೆ ಕಿತ್ತಾಡ್ಕೊಂಡಿದ್ದಾರೆ. ಅವರವರ ನಡುವಿನ ಕಿತ್ತಾಡಕ್ಕೆ ಇಲ್ಲಿ ವಿದ್ಯಾರ್ಥಿಗಳು ಬಲಿಯಾಗ್ತಾ ಇದ್ದಾರೆ. ಬರೋಬ್ಬರಿ ಇನ್ನೊಂದು ನಾಲ್ಕು ತಿಂಗಳು ಕಳೆದ್ರೆ ಒಂದು ವರ್ಷ ಆಯಿತು ಪಿ ಡಿ ಒ ಪರೀಕ್ಷೆ ಬರೆದು, ಇನ್ನೆಷ್ಟು ವರ್ಷ ಅಂತ ಕಾಯ್ತಾರೆ. ಇದು ಕೊನೆಯ ಬಾರಿ ಅವ್ರು ಹೇಳಿರುವಂಥದ್ದು. ರಿಸಲ್ಟ್ ಬಂದಿಲ್ಲ ಅಂದ್ಕೊಳ್ಳಿ, ನೇರವಾಗಿ ಕೆ ಪಿ ಎಸ್ ಸಿ ಕಚೇರಿಗೆ ಈಗ ಜಾನಕಿ ಮೇಡಮ್ ಬಂದಿದ್ದಾರೆ, ಹೋಗಿ ರಿಕ್ವೆಸ್ಟನ್ನು ಕೊಡೋದಷ್ಟೇ, ಬೇರೇನು ಆಪ್ಷನ್ ಇಲ್ಲ. ಇಲ್ಲ ಅಂತಂದರೆ ರಿಕ್ವೆಸ್ಟ್ ಕೊಡೋದು ಫಸ್ಟ್ ರಿಕ್ವೆಸ್ಟ್ಗೆ ಅವ್ರು ಯಾವುದೇ ಕಾರಣಕ್ಕೂ ಸ್ಪಂದಿಸಿಲ್ಲ ಅಂತಂದರೆ ನೆಕ್ಸ್ಟ್ ಸ್ಟೆಪ್ ಏನು ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ಬೇಕು. Because ಒಂದೊಂದು ವರ್ಷ ಫಲಿತಾಂಶಕ್ಕಾಗಿ ವೇಟ್ ಮಾಡಿದ್ರೆ ಏನು ಉಳಿಯುತ್ತೆ ಅದರಲ್ಲಿ? ಇನ್ನು ಆಯ್ಕೆ ಪಟ್ಟಿ ಒನ್ ಥರ್ಡ್ ಬಂದು ಆಮೇಲೆ ವೆರಿಫಿಕೇಷನ್ ಆಗಿ ಫೈನಲ್ ಲಿಸ್ಟ್ ಬರೀ ಇನ್ನೂ ಎರಡು ಮೂರು ವರ್ಷ ಬರೀ ಇದೇ ಆದರೆ ಹುದ್ದೆಗೆ ಆಯ್ಕೆ ಆಗೋದು ಯಾವಾಗ ಅವರೆಲ್ಲ? ಖಂಡಿತವಾಗಿ ಕೆ ಪಿ ಎಸ್ ಸಿಲಿ ಒಂದು ಅಮೂಲಾಗ್ರ ಬದಲಾವಣೆ ತರೋದಕ್ಕೆ ಹೊರಟಿದ್ರು. ಈ ವಿಷಯದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳಲ್ಲ, ಒಂದು special dedicated to K P S C ಮೆಂಬರ್ಸ್ಗೆ dedicated ಮಾಡಿ ಒಂದು ವಿಡಿಯೋ ಮಾಡ್ತೀನಿ. ಅಟ್ಲೀಸ್ಟ್ ಒಂದು ಭರವಸೆ ಮೂಡಿತ್ತು ವಿದ್ಯಾರ್ಥಿಗಳಲ್ಲಿ ಏನೋ ಒಂದು ಆಗುತ್ತೆ ಅಂತ. ಎಂಥ ಕೆಲಸ ಮಾಡೋಕ್ಕೆ ಹೊರಟಿದ್ದಾರೆ ಅಂತಂದರೆ ಫಸ್ಟ್ ಈ ಮೆಂಬರ್ಗಳ ಸಂಖ್ಯೆಯನ್ನು ಕಮ್ಮಿ ಮಾಡಬೇಕು, ಈ ಅಧ್ಯಕ್ಷನ ಫಸ್ಟ್ ಇವರು ಇವ್ರನ್ನ ಕೆ ಪಿ ಎಸ್ ಸಿಯಿಂದ ರಿಲೀವ್ ಮಾಡಬೇಕು. ಅಲ್ಲಿವರೆಗೂ ಇದರಲ್ಲಿ ಏನು ಬದಲಾವಣೆಗಳಾಗಲ್ಲ. ಆ ಅಧ್ಯಕ್ಷರದ್ದು ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಕೂಡ ಅವಧಿ ಇದೆ. ಇನ್ನು ಅಲ್ಲಿವರೆಗೂ ಈ ವಿದ್ಯಾರ್ಥಿಗಳಿಗೆ ಇವ್ರ ಕಾಟವನ್ನು ಸಹಿಸ್ಕೋಬೇಕು. ಇವ್ರು ಇವ್ರ ನಡುವೆ ಎರಡೆರಡು ಬಣ ಮಾಡಿಕೊಂಡು ತಮಗೆ ಬೇಕಿದ್ದವ್ರಿಗೆ ಏನು ಬೇಕೋ ಅನ್ನೋ ಸಜೆಷನ್ ಕೊಟ್ಕೊಂಡು ಹೋದರೆ ಒಂದು ಆಯೋಗ ಸರಿಯಾಗಿ ಕಾರ್ಯನಿರ್ವಹಣೆ ಮಾಡೋದು ಹೇಗೆ? ಈ ವಿಷಯದಲ್ಲಿ ನಿಜಕ್ಕೂ ತುಂಬ ಅಂದರೆ ತುಂಬ ಮಿತಿ ಮೀರಿ ಹೋಗಿದೆ. ಪಿ ಡಿ ಒ ಫಲಿತಾಂಶ ಅಟ್ಲೀಸ್ಟ್ ಸಿ ಟಿ ಐದು ನಾನ್ ಎಚ್ ಕೆ ಲಿಸ್ಟ್ ಬಿಡೋಕ್ಕಾಗ್ತಿಲ್ಲ. ಆಲ್ರೆಡಿ ಎಚ್ ಕೆ ಲಿಸ್ಟ್ ಬಿಟ್ಟರು. ಪರೀಕ್ಷೆ ಮುಗಿದು ಎರಡೆರಡು ವರ್ಷ ಆದರೂ ಒಂದು ಅಂತಿಮ ಆಯ್ಕೆ ಪಟ್ಟಿ ಪ್ರಕಟ ಮಾಡಲ್ಲ ಅಂತಂದರೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಒಂದು ಆಯೋಗ, ಸಾಂವಿಧಾನಿಕ ಸಂಸ್ಥೆ? ಪಿ ಡಿ ಒ ಫಲಿತಾಂಶದ ಬಗ್ಗೆ ಇಲ್ಲಿವರೆಗೂ ಕೇಳಿ ಕೇಳಿ ಹೆಲ್ಪ್ಲೈನಿಗೆ ಅಭ್ಯರ್ಥಿಗಳಿಗೆ ಸಾಕಾಗಿ ಹೋಗಿದೆ. ಎಷ್ಟು ಬಾರಿ ಅಂತ ಕೇಳೋದು ಕೇಳಿದರೆ ಈ ಮಂತ್ ಕೊನೆಯಲ್ಲಿ ಬಿಡ್ತೀವಿ, ಆ ಜುಲೈ ಮಂತ್ ಕೊನೆ, ಆ ಜೂನ್ ಮಂತ್ ಕೊನೆಯಲ್ಲಿ, ಹೀಗೆ ಪ್ರತಿ ತಿಂಗಳು ಕೂಡ ಕೊನೆಯಲ್ಲಿ ಅಂತ ಹೇಳ್ತಾ ಹೋದರೆ ಅದಕ್ಕೆ ಕೊನೆಯೊಂದು ಅಂತ ನೋಡಿ. ಈ ತಿಂಗಳು ಕೊನೆಯವರೆಗೂ ಫಲಿತಾಂಶಕ್ಕಾಗಿ ಕಾಯೋಣ, ಅದಾಗಿಲ್ಲ ಅಂತಂದರೆ ಹೋಗಿ ಹೊಸ ಕಾರ್ಯದರ್ಶಿ ಅವರಿಗೆ ಇದ್ರ ಬಗ್ಗೆ ರಿಕ್ವೆಸ್ಟ್ ಕೊಡೋಣ, ಈ ಬಗ್ಗೆ ಅರಿವು ಮೂಡಿಸೋಣ, ಈ ರೀತಿ ಆಗಿದೆ ಅಂತ. ಅದಕ್ಕೂ ಬಗ್ಗೆ ಇಲ್ಲ ಅಂತಂದರೆ ಮುಂದೆ ಬೇರೆ ಏನು ಸ್ಟೆಪ್ ಇದೆ ಅದನ್ನು ಮಾಡೋಣ. ಖಂಡಿತವಾಗಿ ಇದು ಈ ರೀತಿ ಆದರೆ ಯಾವ ಕಾರಣಕ್ಕೂ ಬದಲಾವಣೆ ಮಾಡೋದಕ್ಕಾಗಲ್ಲ ಇವ್ರನ್ನ. ಇವರು ಇಷ್ಟೊಂದು ತಮ್ಮ ಸ್ವಾರ್ಥ, ತಮ್ಮ ಸ್ವಹಿತ ಚಿಂತನೆಯನ್ನು ಇಟ್ಕೊಂಡ್ರೆ ಪರೀಕ್ಷೆ ಬರೆಯುವ ಅಭ್ಯರ್ಥಿಗಳ ನೋವನ್ನು ಕೇಳೋರು ಯಾರು?
ಒಂದೊಂದು ವರ್ಷದಿಂದ ಕೇವಲ ಒಂದು ಫಲಿತಾಂಶಕ್ಕಾಗಿ ವೇಟ್ ಮಾಡ್ತಾ ಇದ್ದಾರೆ ಎಷ್ಟೋ ಜನ ಪಾಪ. ಅದೊಂದು ಈಗ ಯಾವ ನೋಟಿಫಿಕೇಷನ್ ಇಲ್ಲ, ಆಗಿರೋ ಪರೀಕ್ಷೆ ಫಲಿತಾಂಶಗಳು ಗ್ರೂಪ್ ಬಿದು ಅಷ್ಟೇ, ಏನು ಅಪ್ಡೇಟೇ ಇಲ್ಲ ಅದ್ರ ಬಗ್ಗೆ. ಸೊ ಅದಕ್ಕೆ ಆದಷ್ಟು ಬೇಗ ನಾವು ಇದ್ರ ಬಗ್ಗೆ ಒಂದು ನಿರ್ಧಾರ ಕೈಗೊಳ್ಳೋಣ. ಈಗ ಆಲ್ರೆಡಿ ಎಚ್ ಕೆದಾಗಿರ್ಬೋದು, ನಾನ್ ಎಚ್ ಕೆ ಎರಡೂ ವಿಷಯದಲ್ಲಿ ಕಂಪ್ಲೀಟ್ ಪ್ರೊಸೆಸ್ ಆಗಿದೆ. ಬಟ್ ಆಯ್ಕೆ ಪಟ್ಟಿ ಪ್ರಕಟ ಮಾಡೋದು ಮೀನ್ಸ್ ಒನ್ ಥರ್ಡ್ ಲಿಸ್ಟ್ ಬಿಡೋದು ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಸತ್ಯಾಸತ್ಯತೆ ಅನ್ನೋದು ಅಲ್ಲಿರುವಂಥ ಸಿಬ್ಬಂದಿಗಳಿಗೆ ಗೊತ್ತು. ಬಟ್ ಹೆಲ್ಪ್ ಲೈನಲ್ಲಿ ಪ್ರತಿ ಬಾರಿ ಕೇಳಿದಾಗ ಹೇಳ್ತಾರೆ, ಆಯ್ತು ಈ ತಿಂಗಳು ಕೊನೆ ಬರುತ್ತೆ ಫಲಿತಾಂಶ. ಕೇಳಿ ಕೇಳಿ ವಿದ್ಯಾರ್ಥಿಗಳು ಸಾಕಾಗಿ ಹೋಗ್ಬಿಟ್ಟಿದೆ. ಈ ತಿಂಗಳ ಕೊನೆಯಲ್ಲಿ ಫಲಿತಾಂಶ ಬಂದಿಲ್ಲ ಅಂದರೆ ಕಡೆಗೆ ನಾವು ಮಾಡುವಂಥದ್ದಿದೆ. ದಯವಿಟ್ಟು ಯಾರ್ಯಾರು ಬೆಂಗಳೂರಲ್ಲಿ ಇದ್ದಾರೆ, ಈಗ already P D O H K ಕೂಡ ಗ್ರೂಪ್ ಇದೆ, ನಾನ್ ಎಚ್ ಕೆದು ಕೂಡ ಇದೆ. ಸೊ ದಯವಿಟ್ಟು ಎಲ್ಲ ಆಸ್ಪಿರೆಂಟ್ಸ್ ಯುನೈಟ್ ಆಗಿ ಈ ವಿಷಯದಲ್ಲಿ ಫಲಿತಾಂಶ ಅಂದರೆ ಕ್ವಿಕ್ಕಾಗಿ ಒಂದು ಥರ್ಡ್ ಲಿಸ್ಟ್ ಬಿಡೋದ್ರ ಬಗ್ಗೆ ನೀವೆಲ್ಲರೂ ಕೂಡ ಕ್ರಮ ಕೈಗೊಳ್ಳಬೇಕು. ಮೀನ್ಸ್ ಇಲ್ಲದೆ ಹೊರತು ಇವ್ರು ಇನ್ನೂ ಇದನ್ನು ಪೋಸ್ಟ್ಪೋನ್ ಮಾಡ್ತಾ ಮಾಡ್ತಾ ಇವ್ರು ಇವರೇ ಕಿತ್ತಾಡ್ಕೊಂಡು ಹೋದರೆ ಇಲ್ಲಿ ಹಾಳಾಗ್ತಾ ಇರೋದು ವಿದ್ಯಾರ್ಥಿಗಳ ಅಮೂಲ್ಯ ಸಮಯ. ಒಂದೊಂದು ವರ್ಷ ಎರಡು ವರ್ಷ ಬರೀ ಫಲಿತಾಂಶಕ್ಕೆ ಆದರೆ ಇನ್ನು ಅವರ ಆಯ್ಕೆಯಾಗಿ ಹುದ್ದೆಗೆ ಹೋಗಿ ಕೆಲಸ ಮಾಡೋದು ಯಾವಾಗ? ಈ ವಿಷಯದಲ್ಲಿ ನಿಜಕ್ಕೂ ಖಂಡಿತವಾಗಿ ದೊಡ್ಡ ಮಟ್ಟದಲ್ಲಿ ವಿಳಂಬ ಆಗ್ತಾಯಿದೆ. ದಯವಿಟ್ಟು ವಿಳಂಬಕ್ಕೆ ನೀವು ಹಿಂಗೆ ಕೂತ್ಕೊಂಡ್ರೆ ಕೆಲಸ ಆಗಲ್ಲ. ಸೊ ಅದಕ್ಕೆ ಹೇಳ್ತಾ ಇರೋದು, ಪದೇ ಪದೇ ನೀವು ನನಗೂ ಕೇಳ್ತಾ ಇರ್ತೀರ, because ನನಗೇನು ಮಾಹಿತಿ ಸಿಗುತ್ತೆ ನಾನು ಅದನ್ನು ನಿಮ್ಗೆ ತಿಳಿಸ್ತೀನಿ. ಹೆಚ್ಚುವರಿಯಾಗಿ ನಮಗೂ ಕೂಡ ಏನನ್ನು ಅವರು ತಿಳಿಸಲ್ಲ ತಿಳಿಸಲ್ಲ ಅನ್ನೋದಕ್ಕಿಂತ ನಾವು ಎಲ್ಲಿಂದನೋ ಒಂದು ಮಾಹಿತಿ ಕಲೆಕ್ಟ್ ಮಾಡ್ತಿರ್ತೀವಿ, ಏನೋ ಮಾಡ್ತೀವಿ. ಬಟ್ ಆ ಕೊಡುವ ಮಾಹಿತಿ ಪಾಪ ಅವ್ರು ಕೊಡ್ತಾರೆ, ಬಟ್ ಅಲ್ಲಿ ವರ್ಕ್ ಮಾಡೋರು ಸರಿಯಾಗಿರಬೇಕು. ಈಗ ಆಲ್ರೆಡಿ ಕಾರ್ಯದರ್ಶಿಯವರು ವಿಶಾಲ್ ಸರಿದ್ರೆ ಖಂಡಿತವಾಗಿ ಫಲಿತಾಂಶ ಬಿಡ್ತಿದ್ರೇನೋ ಈ ತಿಂಗಳ ಕೊನೆಯಲ್ಲಿ. ಬಟ್ ಇವರು ಮತ್ತೆ ಹೊಸ ಕಾರ್ಯದರ್ಶಿಯವ್ರನ್ನ ತಂದಿದ್ದಾರೆ, ಜಾನಕಿ ಮೇಡಮ್. ಸೊ ಅವ್ರ ಬಗ್ಗೆನೂ ಒಳ್ಳೆ ಭರವಸೆ ಇದೆ, ನೋಡೋಣ ಏನು ಮಾಡ್ತಾರೆ ಅಂತ. ಇವರು ಎಲ್ಲಿವರೆಗೂ ಎರಡು ಮೂರು ವರ್ಷದವರೆಗೂ ಒಬ್ಬ ಕಾರ್ಯದರ್ಶಿಯನ್ನು ಅಧಿಕಾರದಲ್ಲಿ ಇಡೋಕೆ ಬಿಡಲ್ವೋ ಅಲ್ಲಿವರೆಗೂ ಯಾವ ಕೆಲಸಗಳು ಕೂಡ ಆಗಲ್ಲ. ಎಸ್ಪೆಷಲಿ ಪ್ರಾಮಾಣಿಕತೆ ಅಂತ ಬಂದರೆ ಯಾರನ್ನು ಕೂಡ ಇವರು ಆಯೋಗದಲ್ಲಿ ಉಳ್ಕೊಳ್ಳೋಕೆ ಬಿಡಲ್ಲ. ಇದೇ ಮುಖ್ಯವಾದ ತೊಂದರೆ ಎಲ್ಲದಕ್ಕೂ ಕೂಡ ಆಗ್ತಾ ಇರೋದು. ಸೊ ನೋಡೋಣ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ತೀನಿ.